ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಿನ್ನ ಬೆಳಗ್ಗೆ ಎದ್ದು ಆದ್ವಿ ಅವರಪ್ಪ ಇದ್ರು ಅಂತ ಹೇಳ್ಬಿಟ್ಟು ಅವ್ರ ಅಪ್ಪನ ಕೈಲಿ ಕೊಟ್ಟು ಅಡುಗೆ ಮಾಡ್ಕೊಳಕ್ಕೆ ಚಿತ್ರಾನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡೆ. ಅವರಪ್ಪ ಹೊರಟೋದ್ರು. ಇನ್ನು ನಾನು ಆದ್ವಿ ಸ್ವಲ್ಪ ಬಿಸಿನೀರು ಕುಡಿದು ಇನ್ನು ಆದ್ವಿ ಮಲ್ಕೊಳ್ಳೂ ಇಲ್ಲ. ಕಸ ಗುಡಿಸೋ ಅಷ್ಟೊತ್ತಿಗೆ ಎಂಟೂವರೆ ಮೇಲಾಗಿತ್ತು. ಎಷ್ಟು ಇದು ಮಾಡಿದ್ರು ಮಲ್ಕೊಳ್ಳಿಲ್ಲ, ಹಠ ಮಾಡ್ತಾಯಿದ್ಲು. ಹಿಂಗೆ ವಾಕರ್ಗೆ ಹಾಕ್ಬಿಟ್ಟು ಸ್ವಲ್ಪ ಅವಳನ್ನು ನೋಡಿಕೊಂಡು ಕಸ ಎಲ್ಲ ಗುಡಿಸ್ಕೊಂಡು ಬಾಗಿಲು ಸಾರಿಸಿ ಬೊಟ್ಟಿಟ್ಟು ಇನ್ನು ಸ್ವಲ್ಪ ಸ್ವಲ್ಪನೇ ಕೆಲಸ ಮುಗಿಸ್ಕೊಂಡೆ. ಅವಳು ನನಗೆ ವಾಕರೆಲ್ಲ ಆಡಿಸ್ಕೊತ ಇನ್ನು ಹಂಗೆ ಚಿತ್ರಾನ್ನ ಮಾಡಿಬಿಟ್ಟು ಅವಳಿಗೆ ಊಟ ಮಾಡಿಸಿದ್ರೆ ಇನ್ನು ಮಲ್ಕೊತಾಳೆ ಅಂತ ಹೇಳ್ಬಿಟ್ಟು ಊಟ ಮಾಡಿಸ್ತಾ ಇದ್ದೀನಿ. ಅವಳಿಗೆ ಇವಾಗ ಇವಾಗ ಊಟ ಮಾಡಿಸುವಾಗ ಅವಳಿಗೂ ಪ್ಲೇಟ್ ಕೊಟ್ಬಿಡಬೇಕು. ಎಲ್ಲ ಫುಲ್ಲು ಪ್ಲೇಟ್ ಕೊಟ್ಬಿಟ್ರೆ ಚೆಲ್ಲಾಡ್ಕೊಂಡೆಲ್ಲ ಮನೆ ತುಂಬ ಮಾಡ್ತಾಳೆ. ಅದಕ್ಕೆ ಅವಳಿಗೆ ಒಂದು ಸಪ್ರೇಟಾಗಿ ಕೊಡ್ತೀನಿ. ಅದರಲ್ಲಿ ಒಂಚೂರು ಅನ್ನ ಹಾಕಿದ್ರೆ ಫುಲ್ ಎಲ್ಲ ಚೆಲ್ಕೊಂಡು ಆಟ ಆಡ್ಕೊಂಡು ಅವಳದೇ ಒಂದು ಆಟದಲ್ಲಿ ತೇಲಾಡ್ತಿರ್ತಾಳೆ. ಇನ್ನು ನಾನು ಮುಖ ತೊಳ್ಕೊಂಡೆ. ಇನ್ನು ಅವಳಿಗೆ ನಾನು ನಿದ್ದೆ ಬಂದಿತ್ತು ಅನಿಸುತ್ತೆ, ಕಣ್ಣುಜ್ತಾ ಇದ್ಲು. ಇನ್ನು ಮಲಗಿಸಿ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಮಲಗಿಸ್ದೆ. ಇನ್ನು ಅಷ್ಟೊತ್ತಿಗೆ ಪವನ್ ಬಂದು ಅವರು ನಾನಿಬ್ಬರು ಟಿಫನ್ ಮಾಡ್ಕೊಂಡ್ವಿ. ಅವ್ರ ಅಪ್ಪನ ವಾಯ್ಸ್ ಕೇಳಿಸಿದ ತಕ್ಷಣ ಎದ್ಬಿಟ್ಲು. ಇನ್ನು ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದ್ದೆ, ಆಗಿತ್ತು. ಇನ್ನು ಅವರಪ್ಪ ನಾನು ಅವಳು ಮೇಲೆ ಹೋಗ್ಬಿಟ್ಟು ಒಣಗಾಕಿ ಬಂದು ಇನ್ನು ಸ್ಕ್ಯಾನಿಂಗ್ ಹೋಗ್ಬೇಕಿತ್ತಂತ ಸ್ಕ್ಯಾನಿಂಗ್ ಹೋಗಿದ್ವಿ. ಅಮ್ಮನ ಹತ್ರ ಅವಳನ್ನ ಬಿಟ್ಬಿಟ್ಟು ಅಲ್ಲಿ ಒಂದೆರಡು ಅವರ್ ಆದರೂ ಆಗಲಿಲ್ಲ, ಮತ್ತೆ ಮುಗಿಸ್ಕೊಂಡು ಬಂದ್ವಿ.
ಬುಜ್ಜ ಬುಜ್ಜ.
ಇನ್ನು ಮಲ್ಕೊಂಡು ಎದ್ದಾಳೋದ್ಲು ನಾವು ಬಂದಿದ್ದ ತಕ್ಷಣ. ಇನ್ನು ಅಮ್ಮ ಮನೆಯಿಂದ ಬಂದು ಸ್ವಲ್ಪ ಫ್ಲ್ಯಾಶ್ ಕಾರ್ಡ್ ಹೇಳ್ಕೊಡೋಣ ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತಾ ಇದ್ದೀನಿ ಈಗ.
ಫ್ರೂಟ್ಸ್. ಹ್ಮ್ ಹ್ಮ್ ಹಿಂಗೆ ಫ್ರೂಟ್ಸ್. ಮ್ಯಾಂಗೋ, ಮ್ಯಾಂಗೋ, ಮ್ಯಾಂಗೋ. ಚಿಕ್ಕು, ಚಿಕ್ಕು ಇಲ್ಲಿ ನೋಡ್ಬೇಕು. Chikoo. Custard apple, custard apple, custard apple. Okay. Litchi,
ಇನ್ನು ಫ್ಲ್ಯಾಶ್ ಕಾರ್ಡ್ ನೋಡು ಅಂದರೆ ಆಟ ಆಡ್ಕೊಂಡು ಆಟ ಆಡ್ಕೊಂಡು ನಗ್ತಾ ನಗ್ತಾ ನನಗೂ ನಗು ಬರೋ ಥರ ಮಾಡ್ತಾ ಇದ್ಲು.
litchi, litchi, litchi.
ಇನ್ನು ಆ ಫ್ಲ್ಯಾಶ್ ಕಾರ್ಡ್ಸ್ ಎಲ್ಲ ತೋರಿಸಿ ಸ್ವಲ್ಪ ಅವಳಿಗೆ ಊಟ ಮಾಡಿಸಿ ಸ್ನಾನ ಮಾಡಿಸಿ ರೆಡಿ ಮಾಡಿ ಮಲಗಿಸ್ದೆ.
Grapes, grapes.
ಅದು ಅವಳ ಫೇವ್ರೇಟ್ ಇದು ಮಲ್ಕೊಳ್ಳೋದು, ಹೊಟ್ಟೆ ಕೆಳಗಡೆ ಹಾಕ್ಕೊಂಡು ಅವಳು ಮಲ್ಕೊಂಡ್ಳು ಅಂತ ಹೇಳ್ಬಿಟ್ಟು ಸ್ವಲ್ಪ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇನ್ನು ಸ್ವಲ್ಪ ಪಾತ್ರೆ ಇತ್ತು, ತೊಳಿತಾ ಇದ್ರೆ ಸೌಂಡ್ ಬರುತ್ತೆ, ಎದ್ದೇಳ್ತಾಳೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಕಸ ಎಲ್ಲ ಗುಡಿಸ್ಕೊಂಡು ಸ್ವಲ್ಪ ತಲೆಗೆ ಎಣ್ಣೆ ಹಾಕ್ಕೊತಾ ಇದ್ದೀನಿ.
ಇನ್ನು ಅವಳು ಮಲಗಿದ್ದಾಳೆ, ನಾನು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಲ್ಕೊತಾ ಇದ್ದೀನಿ. ಸರಿಯಾಗಿ ನಿದ್ದೆ ಆಗ್ತಾಯಿಲ್ಲ ನೈಟ್ ಟೈಮು, ಸ್ವಲ್ಪ Health issues ಬೇರೆ ಆಗಿದೆ, ಏನು ಮಾಡೋದು. ಇನ್ನು ಒಂದು ಹತ್ತು ನಿಮಿಷ ಮಲ್ಕೊಂಡೆ, ನನ್ನ ಜೊತೆ ಅವಳು ಎದ್ಬಿಟ್ಲು. ನಾನು ಪಕ್ಕದಲ್ಲಿ ಮಲ್ಕೊಂಡು ಎದ್ದಿದ್ದೀನಿ ಅಂದರೆ ಅವಳಿಗೆ ಗೊತ್ತಾಗ್ಬಿಡುತ್ತೆ, ಎದ್ದೇಳ್ತಾಳೆ. ಇನ್ನು ಸ್ವಲ್ಪ ಟೀ ಮಾಡ್ಕೊಂಡು ಕುಡಿಯೋಣ, ಯಾಕೋ ತಲೆನೋವು ಅಂತ ಸ್ವಲ್ಪ ಹಾಲು ಕಾಯಕ್ಕೆ ಇಟ್ಬಿಟ್ಟು ಅದು ಕಾಯೋಷ್ಟರಲ್ಲಿ ಪಾತ್ರೆ ತೊಳ್ಕೊಳ್ಳೋಣ, ಸ್ವಲ್ಪ ಪಾತ್ರೆ ಇದೆ ಅಂತ ಹೇಳ್ಬಿಟ್ಟು ಪಾತ್ರೆ ತೊಳ್ಕೊತಾ ಇದ್ದೀನಿ. ಇನ್ನು ಅಷ್ಟರಲ್ಲಿ ಅವಳನ್ನ ಆಟ ಆಡೋಕ್ಕೆ ಬಿಟ್ಟಿದ್ರೆ ಇನ್ನು ದೇವ್ರ ಮನೆಗೆ ಹೋಗ್ಬಿಟ್ಟು ಏನು ಮಾಡ್ತಾ ಇದ್ದಾಳೆ ನೋಡಿ. ಇನ್ನು ಟೀನೂ ಆಗಿತ್ತು, ಅವಳಿಗೂ ಸ್ವಲ್ಪ ಹಾಲು ಕುಡ್ಸೋಣ ನೋಡೋಣ ಕುಡಿತಾಳೋ ಇಲ್ಲ ಅಂತ ಹೇಳ್ಬಿಟ್ಟು ಅವಳಿಗೂ ಸ್ವಲ್ಪ ಹಾಲು ಕಾಯಿಸಿ ತಣ್ಣೀರಲ್ಲಿಟ್ಟು ಆರಿಸಿದ್ದೆ. ಇನ್ನು ಸ್ವಲ್ಪ ಫೀಡಿಂಗ್ ಬಾಟ್ಲಿಗೆ ಹಾಕ್ಕೊಟ್ರೆ ಒಂದು ಚೂರು ಚೂರು ಕುಡಿತಾ ಇದ್ದಾಳೆ. ನಾನು ಟೀ ಕುಡ್ಕೊಂಡು ಅವಳಿಗೆ ಹಾಲು ಕುಡಿಸ್ತಾ ಇದ್ದೀನಿ ಈಗ. ಇಷ್ಟು ದಿನದಲ್ಲಿ ಯಾವತ್ತೂ ಕೊಟ್ಟಿಲ್ಲ. ಹಾಗೆ ಸ್ವಲ್ಪ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬೇಳೆಗೆ ಮತ್ತು ಟೊಮೊಟೊ, ಈರುಳ್ಳಿ, ಬದನೆಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಇದೆಲ್ಲ ಹಾಕಿ ಮತ್ತು ಅದಕ್ಕೆ ಸ್ವಲ್ಪ ಸಾಂಬಾರು ಪೌಡ್ರು ಮತ್ತು ಉಪ್ಪು ಮತ್ತು ಮೆಣ್ ಹಸಿಮೆಣ್ಸಿನ್ಕಾಯಿ ಇಲ್ಲ ಅಂದರೆ ಖಾರದ ಪುಡಿ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ಎಲ್ಲ ಮಿಕ್ಸ್ ಮಾಡಿ ಬೇಯಿಸ್ಕೊಳ್ಳೋದು. ಬೇಯಿಸ್ಕೊಂಡಾದಮೇಲೆ ಅದನ್ನು ಸ್ವಲ್ಪ ನೀಟಾಗಿ ಮಸ್ಕೊಂಡು ಒಗ್ಗರಣೆ ಮಾಡಿಕೊಂಡು ಸ್ವಲ್ಪ ಅರಿಶಿನ ಹಾಕ್ಕೊಂಡ್ರೆ ಆಯಿತು. ಇದು ಅಂದರೆ ಟೊಮೊಟೊ ಬದನೆಕಾಯಿ ಪಪ್ಪು ಅನ್ಬೋದು. ಇನ್ನು ಸಾಂಬಾರು ಮಾಡಿಟ್ಟು ಇನ್ನು ಹಾಸ್ಪಿಟಲ್ಗೆ ಬೇರೆ ಹೋಗಬೇಕಿತ್ತು, ಇನ್ನು ಬರೋದು ಎಷ್ಟೊತ್ತಾಗುತ್ತೋ ಅಂತ ಹೇಳ್ಬಿಟ್ಟು ಮಾಡಿಟ್ಟೋದರೆ ಆಮೇಲೆ ಬಂದರೆ ಮುದ್ದೆ ಇಲ್ಲ ಅನ್ನ ಮಾಡ್ಕೊಂಡು ಹೋದು ಅಂತ ಹೇಳ್ಬಿಟ್ಟು ಸಾಂಬಾರು ಮಾಡಿಟ್ಟು ಇನ್ನು ಅಮ್ಮವ್ರ ಮನೆ ಹತ್ರ ಅವಳನ್ನ ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಹಾಸ್ಪಿಟಲ್ಗೆ ಹೋಗಿ ಬರೋ ಅಷ್ಟರಲ್ಲಿ ಅಮ್ಮ ಊಟ ಮಾಡಿಸಿದ್ರು. ಇನ್ನು ಮನೆಗೆ ಬಂದಿದ್ದ ತಕ್ಷಣ ಮಲ್ಕೊಂಡ್ಳು. ಇನ್ನು ನಾನು ಸಾಂಬಾರಿಗೆ ಸ್ವಲ್ಪ ಮುದ್ದೆ ಮತ್ತು ರೈಸ್ ಮಾಡಿಕೊಂಡು ಊಟ ಮಾಡಿ, ನಿನ್ನೆ ರಾತ್ರಿಯಿಂದ ತೊಳೆದಿಟ್ಟಿರೋ ಪಾತ್ರೆ ಎತ್ತಿಟ್ಟೇ ಇರಲಿಲ್ಲ. ಎಲ್ಲ ಎತ್ತಿಡೋಕೆ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಮಿನಿಟ್ಸ್ ಬೇಕಾಯಿತು. ಎಲ್ಲ ಎತ್ತಿಟ್ಟು ಇನ್ನು ಬೆಳಿಗ್ಗೆಗೆ ಮತ್ತೆ ಅಡುಗೆ ಮಾಡ್ಕೊಳ್ಳೋಕ್ಕೆ ಕೈ ಕಾಲು ಆಡಲ್ಲ ಆ ಥರ ಇದ್ದರೆ, ಅದಕ್ಕೆ ಎಲ್ಲ ಎತ್ತಿಟ್ಕೊಳ್ತಾ ಇದ್ದೀನಿ. ಹಾಸ್ಪಿಟಲ್ಗೆ ಯಾಕೆ ಹೋಗಿದ್ವಿ, ಸ್ಕ್ಯಾನಿಂಗ್ ಮಾಡ್ಸೋಕ್ಕೆ ಯಾಕೆ ಹೋಗಿದ್ವಿ ಅಂತ ಹೇಳ್ಬಿಟ್ಟು ಕೇಳ್ಬೋದು. ಸ್ವಲ್ಪ ಆಫ್ಟರ್ ಬೇಬಿ ಬರ್ತು ಸ್ವಲ್ಪ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿ ಸ್ವಲ್ಪ Health issues ಆಗ್ತಿದೆ. ಏನಾಗ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ. ಏನೂ ಪ್ರಾಬ್ಲಮ್ ಇಲ್ಲ ಅಂತಾರೆ, ಬಟ್ ಆರೋಗ್ಯ ಸರಿ ಇಲ್ಲ. ನೋಡೋಣ ಅಂತ ಹೇಳ್ಬಿಟ್ಟು ಮೆಡಿಸನ್ ತೊಗೊತಾ ಇದ್ದೀನಿ.
ನೋಡಬೇಕು ಇನ್ನು ಹೆಂಗೆ ಹೆಂಗಿರುತ್ತೆ ಅಂತೇಳಿ. ಇನ್ನು ಪಾತ್ರೆ ಎತ್ತಿಟ್ಕೊಳ್ತಾ ಸ್ವಲ್ಪ ಬೆಳಗ್ಗೆ ಆದ್ವಿಗೆ ನೀರು ಕುಡ್ಸೋಣ ಅಂತ ನೀರು ಕುಡಿಸ್ಬೇಕು ಅಂದ್ಕೊಂಡಾಗ ಕಾಯಿಸ್ಕೊಂಡ್ರೆ ಬೇಗ ಆರೋದಿಲ್ಲ ಅದು. ಅದಕ್ಕೆ ಇವಾಗಲೇ ಕಾಯಿಸಿ ಸ್ವಲ್ಪ ಫ್ಲಾಸ್ಕ್ ಹಾಕ್ಕೊಂಡ್ರೆ ಸ್ವಲ್ಪ ತಣ್ಣಗಾಗಿರುತ್ತೆ. ಇನ್ನು ಬೆಳಿಗ್ಗೆ ಸ್ವಲ್ಪ ಪ್ರಾಬ್ಲಮ್ ಅನಿಸಲ್ಲ. ಅವಳಿಗೆ ಕುಡಿಸ್ಬೇಕು ಅಂದ್ಕೊಂಡಾಗ ಬಾಟ್ಲಿಗೆ ಹಾಕಿ ಬೇಗ ಕುಡಿಸ್ಬೋದು ಅಂಥೇಳಿ ನೀರು ಕಾಯ್ಸೋಕೆ ಇಟ್ಕೊಂಡು ಇನ್ನು ಪಾತ್ರೆ ಎಲ್ಲ ಎತ್ತಿಟ್ಕೊಂಡೆ. ಸ್ವಲ್ಪ ಎಲ್ತು ಹಂಗೂ ಹಿಂಗೂ ಆಗ್ತಾನೇ ಇದೆ ಸ್ವಲ್ಪ ದಿನದಿಂದ. ಅದಕ್ಕೆ ತೋರಿಸ್ಕೊತಾ ಇದ್ದೀನಿ ಹಾಸ್ಪಿಟಲಲ್ಲಿ. ಸ್ಕ್ಯಾನ್ ಮಾಡ್ಸೋಕೆ ಹೇಳಿದರು, ಸ್ಕ್ಯಾನ್ ಮಾಡಿಸ್ಕೊಂಡು ಮೆಡಿಸಿನ್ ತೊಗೊಂಡಿದ್ದೀನಿ, ನೋಡೋಣ. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.